ಹಿಂಗಿರ್ಬೇಕಾದ್ರೆ ಸರ್ಕಾರ ಸತ್ತೋಗಿದೆ ಅಂತ ಗೊತ್ತಾಗುತ್ತಲ್ವಾ?
ಅಲ್ಲ, ಆಯಿತು, ಇನ್ಫ್ರಾಸ್ಟ್ರಕ್ಚರ್ ವಿಷಯದಲ್ಲಿ ಕಂಪ್ನಿಗಳಿಗೆ ಬೇಜಾರಾಗಿದೆ. ಆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡೋಣ, ಒಂದು ಟನಲ್ ರೋಡ್ ಮಾಡ್ತೀವಿ ಅಂದ್ರೆ ನೀವೆಲ್ಲ ವಿರೋಧ ಮಾಡ್ತೀರಿ ನಿಮ್ಮ ಪಾರ್ಟಿಯವರು?
ನೋಡಿ, ಹೌದು, ಈಗ ಟನಲ್ ರೋಡ್ ವಿಚಾರಕ್ಕೆ ಬರೋಣ. ನಾನು DK Shivakumar ಅವರಿಗೆ ನೇರವಾಗಿ ಹೇಳ್ತೀನಿ, ಈಗ ನೀವು ಈ ಒಂದು ಟನಲ್ ರೋಡ್ ಮಾಡೋಕ್ಕೆ ಅಂತ ಹೋಗಿ ಕೂಡಲೇ ತೇಜಸ್ವಿ ಸೂರ್ಯ ಅವರು ಅವರ ಒಂದು ಆತಂಕಗಳನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹೌದು.
ನೀನು ಎಳಿಸು, ನೀನು ನಿನ್ನೇನು ಕೇಳಿ ಮಾಡಬೇಕು ಅಂತಿಲ್ಲ, ನೀನು ಯಾವನು ಹೇಳೋಕ್ಕೆ ಈ ಥರ ಮಾತಾಡ್ತೀರಲ್ಲ DK Shivakumar ಅವರೇ. ಬೆಂಗಳೂರು ಮೈಸೂರು ಹೈವೇನ ನಾವು ಮಾಡಬೇಕಾದ್ರೆ ಇದು ನನಗೆ Pratap Simha, ನಾವು 2 ವೀಲರ್ನ, 3 ವೀಲರ್ನ, ಟೈರ್ ಗಾಡಿಗಳನ್ನ ಎಲ್ಲ ಬ್ಯಾನ್ ಮಾಡಿದ್ದು, ಗೆಜೆಟ್ ನೋಟಿಫಿಕೇಷನ್ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮದು ಆಕ್ಸೆಸ್ ಕಂಟ್ರೋಲ್ಡ್ ಹೈವೇ, 2 ವೀಲರಲ್ಲಿ ನೀವು ಬಂದು ಹಾವು ಬಂದಂಗೆ ಹಿಂಗೆ ಹೋಗ್ಬಿಟ್ಟು ಅವನ ಹೊಡೆದ ಅಂತಂದ್ರೆ ಅವ್ನು ತಿಳ್ಕೊಂಡು ಹೊಡಿತಾರೆ.
ಓಕೆ.
ನಮ್ಮ ಜನರ ಮೆಂಟಾಲಿಟಿ, ಸೈಕಲಿಗೆ ಬೈಕ್ ಅವ್ನು ಗುದ್ದಿದ್ರೆ ಬೈಕ್ ಅವ್ನು ತಪ್ಪು, ಬೈಕ್ ಅವನಿಗೆ ಕಾರ್ನವ್ನು ಗುದ್ದಿದ್ರೆ ಕಾರ್ನವ್ನು ತಪ್ಪು, ಕಾರ್ನವನಿಗೆ ಟ್ರಕ್ ಗುದ್ದಿದ್ರೆ ಟ್ರಕ್ ಅವ್ನು ತಪ್ಪು. ಈ ಮೆಂಟಾಲಿಟಿ ನಮ್ಮ ಜನರದ್ದು. ಮಾಬ್ ಜಸ್ಟಿಸ್ ಇದೇ ಥರ ಇರೋದು. ಅದಕ್ಕೋಸ್ಕರವಾಗಿ ನಾವು ಒಂದು ಆಕ್ಸೆಸ್ ಕಂಟ್ರೋಲ್ಡ್ ಹೈವೇನ ಮಾಡ್ತಿದ್ವಿ. ಇಷ್ಟು ಅಶ್ಯೂರ್ಡ್ ಟೈಮಲ್ಲಿ ಮೈಸೂರನ್ನು ತಲುಪಬೇಕು ಅಂತ ಹೈವೇ ಮಾಡುವಾಗ ನಾವು 2 ವೀಲರು 3 ವೀಲರು ಎಲ್ಲದನ್ನು ತೆಗೆದು ಆಚೆ ಹಾಕಿದಾಗ, ನಿನಗೇನು 2 ವೀಲರದ್ದು ಓಟ್ ಮಾಡುವ, ನಿಂಗೆ 3 ವೀಲರ್ದು ಓಟ್ ಮಾಡುವ, ಟೈರ್ ಗಾಡಿಯವ್ರದ್ದು ಓಟ್ ಮಾಡುವ ಅಂತ ನೀವು DK Shivakumar ಅವರೇ ಇಷ್ಟೆಲ್ಲ ಮಾತಾಡ್ತಿದ್ರಿ. ಅದೇ ನೀವು ಈಗ ಟನಲ್ ರೋಡ್ ಮಾಡಬೇಕಾದ್ರೆ ನೀವು ಒಂದು ಸಣ್ಣ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿದ್ರ. ಈಗ ಸಿಟಿಸನ್ ಆಕ್ಟಿವಿಸಮ್ ಬಗ್ಗೆ ಒಂದು ಗ್ರೂಪ್ ಇದೆ, ವಾರ್ಡ್ ಕಮಿಟಿಗಳನ್ನು ಮಾಡಬೇಕು ಅಂತಿದೆ. ಒಂದು ವಾರ್ಡಲ್ಲಿ ಒಬ್ಬ ಕಾರ್ಪೊರೇಟರ್ ಇದ್ರೂ ಕೂಡ, ಒಬ್ಬ ಕೌನ್ಸಿಲರ್ ಇದ್ರೂ ಕೂಡ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇದ್ರೂ ವಾರ್ಡು ಇದನ್ನು ಸಭೆಗಳನ್ನ ಮಾಡಬೇಕಾಗುತ್ತೆ. ನಾವು ಆ ವಾರ್ಡ್ ಕಮಿಟಿಗಳಿಂದ ಅಭಿಪ್ರಾಯ ತಕ್ಕೊಂಡು ಜನಕ್ಕೆ ಏನು, ನಮ್ಮನ್ನು ಅಧಿಕಾರದಲ್ಲಿ ಕೂರಿಸಿರ್ಬೋದು, ಆದರೆ ಅವ್ರಿಗೆ ಏನು ಬೇಕು ಬೇಡ ಅನ್ನೋದನ್ನು ಅಲ್ಲಿಂದ ಅಭಿಪ್ರಾಯನ ಪಡ್ಕೊಂಡು ಅವರು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಇವ್ರನ್ನ ರೋಡ್ ಇಂಜಿನಿಯರ್ಸನ್ನು ಕರೆಸಿ, ಅದ್ರ ಬಗ್ಗೆ ಈ ಟನೆಲ್ ಬಗ್ಗೆ ಎಕ್ಸ್ಪರ್ಟ್ಸನ್ನು ಕರೆಸಿ, ಇದ್ರ ಬೆನಿಫಿಟ್ಸ್ ಅಂತ ಏನು ಅಂತೇಳಿ ಕನ್ವಿನ್ಸ್ ಮಾಡಿ. ನೀವು ಕನ್ವಿನ್ಸೇ ಮಾಡ್ದಲೇ ನಾನು ಮಾಡದೆ ಸರಿ ಅಂತ ಹೋದಾಗ ಪ್ರತಿರೋಧ ಇದ್ದೇ ಇರುತ್ತೆ. ಟನೆಲ್ ರೋಡ್ಗೆ ನಾನು ವಿರೋಧ ಅಂತಲ್ಲ, ಆದರೆ ಮಾಡೋಕ್ಕೆ ಹೋಗ್ತಾ ಇರೋ ರೀತಿ ಇದೆಯಲ್ಲ, ಯಾರೋ ಬರ್ತಾರೆ ಗಿಡ ಕಡಿತೀವಿ ಅಂತ ಹೇಳಿದ್ರೆ ಗಿಡ ಎಷ್ಟು ಬರುತ್ತೆ, ಈ ಥರ ಆರೋಪಗಳನ್ನು ನಾನು ಎದುರಿಸಿದ್ದೀನಿ. ಮೈಸೂರು ಟು ಕುಶಾಲನಗರ ಹೈವೇ ಮಾಡಬೇಕಾದ್ರೆ 40 ಲಕ್ಷ ಮರ ಕಡಿತಾರೆ ಅಂತೇಳ್ಬಿಟ್ಟು ಯಾರೋ ಒಬ್ಬ ಹೈಕೋರ್ಟಿಗೆ PL ಹಾಕ್ಬಿಟ್ಟ. ನಾನು ಒಬ್ಬ ಪ್ಲಾಂಟರ್, ನನಗೆ 40 ಲಕ್ಷ ಮರ ಎಲ್ಲಿಂದ ಬರುತ್ತೆ? ಮೈಸೂರಿಂದ ನಿಮಗೆ ಕುಶಾಲನಗರ ಗೇಟ್ವರೆಗೂ ಬಯಲುಸೀಮೆನಲ್ಲಿ ಹೋಗುತ್ತೆ. ನೀವೊಂದು ತಿಳ್ಕೊಳ್ಳಿ, 45 ಮೀಟರ್ಸ್ ಬಿಡ್ತು, 90 ಕಿಲೋಮೀಟರ್ಸ್ ಲೆಂತು. ಇದನ್ನು ಇಷ್ಟನ್ನು ಕೂಡ ನಾವು ಟೋಟಲ್ ಏರಿಯಾನ ಲೆಕ್ಕ ಹಾಕಿದರೆ 1,000 ಎಕರೆ ಆಗುತ್ತೆ.
ಹ್ಞೂ ಹ್ಞೂ
45 ಮೀಟರ್ಸ್ ಇಂಟು 90 ಕಿಲೋಮೀಟರ್ಸ್ ಲೆಕ್ಕ ಹಾಕಿದ್ರೆ ಒಂದು ಎಕರೆನಲ್ಲಿ ಕಾಫಿ ತೋಟದಲ್ಲೇ ನೀವು ನೋಡಿ ಹೈಯೆಸ್ಟ್ ಮರನ ಶೇಡ್ಸ್ ನಾನು ಹೇಳ್ಕೊಳ್ಳೋದಕ್ಕೆ 50 ಮರ ಇರುತ್ತಾ ಒಂದು ಇದ್ರೊಳಗಡೆ?
ಓಕೆ.
1,000 ಎಕರೆಗೆ 50 ಮರದ ಲೆಕ್ಕಾಚಾರ ತಗೊಂಡೋದ್ರೆ ಎಷ್ಟಾಗುತ್ತೆ? 50,000 ಮರ ಆಯಿತಾ?
ಇದು ಬಯಲ್ಸೀಮೆ ಒಳಗಡೆ ಹೋಗ್ತಿರೋದು, 5 ಮರ ಇಲ್ಲದೆ ಜಾಗಗಳೇ ಇರೋದಲ್ಲಿ. ಆಯಿತಾ, ನಿಮ್ಗೆ ಆಯಿತು ಒಂದು ಆ್ಯಾವ್ರೇಜಾಗಿ ಒಂದು 10 ಮರ ಇದ್ದಾವೆ ಅಂತ ನಾವು ತಗೊಂಡ್ರು ಕೂಡ ಒಂದು 10,000 ಮರ ಇದೆಯಾ? 40 ಲಕ್ಷ ಮರ ಕಡಿತಾ ಇದ್ದಾರೆ, 40 ಲಕ್ಷ ಮರ. ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಯಾರೋ ಎನ್ವಿರಾನ್ಮೆಂಟಲಿಸ್ಟ್ಗಳಂತೆ ಊರಲ್ಲಿ ಒಂದು ಪ್ರಾಣಿ ಇಲ್ಲದೆ ಇದ್ದವರೆಲ್ಲರೂ ಕೂಡ ಅವರು ವನ್ಯಜೀವಿ ತಜ್ಞರು ಇರ್ತಾರೆ. ನನಗೆ ಏನು ಅರ್ಥನೇ ಆಗಲ್ಲ. ನಾ ಮಲ್ನಾಡಿಂದ ಬಂದಿರೋನು, ನಾ ಮೈಸೂರು ರಿಂಗ್ ರೋಡಲ್ಲಿ 6,000 ಹೆಬ್ಬೆವಿನ ಗಿಡ ಹಾಕ್ಸಿದ್ದೀನಿ. ಸರ್ವಿಸ್ ರೋಡಿಗೆ 9,000 ಹಣ್ಣು ಬಿಡುವಂಥ ಗಿಳಿಗಳಿಗೆ, ಯಾವ ಪಕ್ಷಿಗಳಿಗೆ ಬರುತ್ತೆ ತಿನ್ನೋದಕ್ಕೆ ಅಂತ ಫ್ರೂಟ್ ಬೇರಿಂಗ್ ಟ್ರೀಸ್ ಹಾಕ್ಸಿದ್ದೀನಿ ನಾನು. ನನಗೆ 40 ಲಕ್ಷ ಮರ ಕಡಿದು ಬಿಟ್ರು ಅಂತಾರೆ. ನಾನು ಮೊನ್ನೆ ನೋಡ್ತೀನಿ, ಸುಧಾ ಬೆಳವಾಡಿಯವರು, ಆ ನಂತರ ಸಂಯುಕ್ತ ಹೊರನಾಡು, ನಾವು ಅಪ್ಪಿಕೋ ಚಳವಳಿ ಈ ಥರದಲ್ಲಿ ಹೋರಾಟವನ್ನು ನಾನು ನೋಡಿದೆ. ಅವ್ರಿಗೆ ಕನ್ವಿನ್ಸ್ ಮಾಡಿ, ಇಲ್ಲಿಂದ ನಿಮಗೆ ಎಂಟ್ರಿ ಎಕ್ಸಿಟ್ಗಳು ಎಲ್ಲಿ ಬರ್ತವೆ, ಟ್ರಾಫಿಕ್ ಎಲ್ಲಿ ಸ್ಪ್ಲಿಟ್ ಆಗುತ್ತೆ, ಭೂಮಿ ಎಷ್ಟು ಬೇಕಾಗುತ್ತೆ, ಅಲ್ಲಿಂದ ನೀವು ಹೆಬ್ಬಾಳ ಫ್ಲೈಓವರಿಂದ ಸಿಲ್ಕ್ ಬೋರ್ಡಿಗೆ ಹೋಗಬೇಕಾದ್ರೆ ನಿಮಗೆ ಟೋಟಲ್ ಲೆಂತು ಇವಾಗ 18 ಕಿಲೋಮೀಟರ್ಸ್ ಅಂತಲೇ ಹೇಳ್ತಿದ್ದಾರೆ. ಸುತ್ತಿ ಬರೋದ್ರಿಂದ ನಿಮಗೆ ಮಿನಿಮಮ್ 2.5 ಗಂಟೆ ಟೈಮ್ ತೊಗೊಳುತ್ತೆ. ಫ್ಯೂಯಲ್ ಕನ್ಸಂಪ್ಷನ್ ಎಷ್ಟಾಗುತ್ತೆ ನಿಮಗೆ, ಇಂಜಿನ್ ರನ್ನಿಂಗಲ್ಲಿರಬೇಕು, AC ರನ್ನಿಂಗಲ್ಲಿರಬೇಕು, ಕಾಸ್ಟ್ ಎಷ್ಟಾಗುತ್ತೆ. ಶ್ರೀಮಂತರು ಕಾರಿಟ್ಟವರೆಲ್ಲ ಶ್ರೀಮಂತರಲ್ಲ. ಯಾಕೆ ಅಂತ ಹೇಳಿದರೆ ಇವತ್ತು ಪುವರ್ ಕ್ಲಾಸ್ ಅಂತ ಏನಿದೆ, ಇದು ಈ ಕಳೆದ 25 ವರ್ಷಗಳಲ್ಲಿ ಅವರು ಲೋವರ್ ಮಿಡ್ಲ್ ಕ್ಲಾಸ್ ಆಗಿದ್ದಾರೆ. ಲೋವರ್ ಮಿಡ್ಲ್ ಕ್ಲಾಸ್ ಅವರು ಮಿಡ್ಲ್ ಕ್ಲಾಸ್ ಆಗಿದ್ದಾರೆ, ಮಿಡ್ಲ್ ಕ್ಲಾಸ್ ಅವರು ಅಪ್ಪರ್ ಮಿಡ್ಲ್ ಕ್ಲಾಸ್ ಆಗಿದ್ದಾರೆ, ಅಪ್ಪರ್ ಮಿಡ್ಲ್ ಕ್ಲಾಸ್ ಅವರು ಅಫ್ಲೂಯೆಂಟ್ ಕ್ಲಾಸ್ ಆಗಿದ್ದಾರೆ, ಅಫ್ಲೂಯೆಂಟ್ ಕ್ಲಾಸು ರಿಚ್ ಕ್ಲಾಸ್ ಆಗಿದೆ. ಎಲ್ಲರೂ ಕೂಡ ಸ್ಯಾಂಟ್ರೋದು, ಮ್ಯಾಟೀಸು ಅಥವಾ ಡ್ಯಾಟ್ಸನ್ನು ಇಂಥದ್ದು ಸಣ್ಣ ಸಣ್ಣ ಕಾರ್ ತೊಗೊಳ್ತಿದ್ದವರು ಅವರು ಈಗ ಸಣ್ಣ ಸಣ್ಣ SUVಗಳು ಬಂದು 25 ಲಕ್ಷಕ್ಕೆ SUV ಬರ್ತವೆ, ಅದಕ್ಕೆ ಹೋಗಿರ್ತಾರೆ. ಇದನ್ನು ಮಾರಿದವನು ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಮಾರ್ಕೆಟಿಗೆ ಬರುತ್ತೆ, ಅವರು ಉಳಿದವ್ರು ಅದು ತೊಗೊಂಡಿರ್ತಾರೆ. 1.5 ಲಕ್ಷ ಕೊಟ್ಟು ಒಂದು ಮೋಟರ್ ಸೈಕಲ್ ತೊಗೊಳೋದ್ರ ಬದಲು 2.25 ಲಕ್ಷ 2 ಲಕ್ಷ ಕೊಟ್ಬಿಟ್ರೆ ನಮ್ಗೆ ಯಾವ್ದು ಮಾರುತಿ ಅವ್ರದ್ದು ಸೆಕೆಂಡ್ ಹ್ಯಾಂಡ್ ಕಾರ್ ಬರುತ್ತೆ.
ಒಂದು ಸೆಕೆಂಡ್ ಹ್ಯಾಂಡ್ ಕಾರ ಸಿಗುತ್ತಲ್ಲ ಅಂತ.
ಒಂದು ಕುಟುಂಬ, ಅವ್ನು ಮದುವೆ ಆಗಿರ್ತಾನೆ, ಹೆಂಡತಿ ಮಕ್ಕಳು ಆಗ್ತಾರೆ, ಒಂದು ಕುಟುಂಬಕ್ಕೆ ಹೋಗ್ಬೇಕಾದ್ರೆ ಅವ್ನ ಕಾರ್ ಇಟ್ಟರೆ ಇವರೆಲ್ಲ ಶ್ರೀಮಂತರಲ್ಲ, ಅವರಿಗೆಲ್ಲ ಯಾವ ರೀತಿ ಅನುಕೂಲ ಆಗುತ್ತೆ. ಟೋಲ್ ಕಲೆಕ್ಷನ್ ಒಳಗಡೆ ನಿಮ್ಗೆ ಏನಂತ 18 ಕಿಲೋಮೀಟ್ರ್ ಒಳಗಡೆ ಒಂದು 2 ಲೇನ್ ಇರ್ತದೆ. 2 ಲೇನ್ ಹೋಗೋದ್ರಿಂದ ಏನು ಲಾಭ ಇದೆ, ಅದ್ರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಪ್ಲಾನ್ ಮಾಡಿ ಇದರಲ್ಲಿ ವಾಟರ್ ಕ್ಲಾಗಿಂಗ್ ಆಗುತ್ತೆ ಇದ್ರಗಳು ಬೆಂಗಳೂರಿನಲ್ಲಿ. ಅದಕ್ಕೋಸ್ಕರ ಇನ್ನೊಂದು ಪ್ಯಾರಲಲ್ ಆಗಿ ಒಂದು ಲೈನನ್ನು ನೀವು ಆ ಟನೆಲ್ ಒಳಗಡೆ ಇನ್ನೊಂದು ಸರಿ ಇನ್ನೊಂದು ಲೈನನ್ನು ಮಾಡ್ಬೋದಾ, ನೀರು ಬಂದಾಗ ನೀರನ್ನು ಅದು ಸಕ್ ಮಾಡಿ ಅದನ್ನು ಆಚೆ ಡಂಪ್ ಮಾಡೋಂಥದಕ್ಕೆ ಏನಾದರೂ ಪ್ಲಾನ್ ಮಾಡ್ಬೋದಾ?
ಸೊ ಬೇಸಿಕಲಿ ಪ್ಲ್ಯಾನ್ ಡಿಸ್ಕಸ್ ಆಗಲಿ ಇದು ಅಂತ
ಅದಾದ ನಂತರ ಪ್ಲಾನ್ ಡಿಸ್ಕಷನ್ ಆಗಬೇಕು. ಆನಂತರ ಲ್ಯಾಂಡ್ ಅಕ್ವಿಷನಿಗೆ ಯಾವಾಗಲೂ ನಾವು ಯಾವಾಗಲೂ ಬೆಂಗಳೂರು ಮೈಸೂರು ಹೈವೇನ ತೊಗೊಳ್ಳೋಣ ಅಥವಾ ಯಾವುದೇ ತೊಗೊಳ್ಳಿ, ಲ್ಯಾಂಡ್ ಅಕ್ವಿಷನಿಗೆ ಇಷ್ಟು ಕಾಸ್ಟ್ ಅಂತ ಇರ್ತದೆ, ಅದನ್ನು ಮಾತ್ರ ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಕನ್ಸ್ಟ್ರಕ್ಷನ್ ಕಾಸ್ಟನ್ನು ಬಿಸ್ನೆಸ್ ಇದು BOT ಅಂತ ಹೇಳಿದ್ರೆ ಬಿಲ್ಡ್ ಆಪರೇಟ್ ಆ್ಯಂಡ್ ಟ್ರಾನ್ಸ್ಫರ್ ಅಂತ ಹೇಳ್ಬಿಟ್ಟು ಅದರಲ್ಲಿ ತೊಗೊಳ್ತು ಅಂತ ಹೇಳಿದರೆ ಯಾರೋ ಒಬ್ಬ ಇಂಟರ್ನ್ಯಾಷನಲ್ ಇದು ಗ್ಲೋಬಲ್ ಟೆಂಡರ್ ಕರೆದ್ರೆ ಅವನು ಬಂದು ಹಾಕ್ತಾನೆ.
ಇನ್ವೆಸ್ಟ್ ಮಾಡ್ತೀನಿ ಅಂತ ಬರ್ತಾನೆ.
ಇದರಿಂದ ನಮಗೇನು ಕಾಸ್ಟ್ ಇಷ್ಟ ಆಗಲ್ಲ, ಟೋಲ್ ಕಲೆಕ್ಷನ್ ಇಷ್ಟ ಆಗುತ್ತೆ, ಇಷ್ಟು ವೆಹಿಕಲ್ಗಳು ಪಾಸ್ ಆಗುತ್ತವೆ. 18 ಕಿಲೋಮೀಟರ್ಸ್ ವೆಹಿಕಲ್ಗಳಿಗೆ ಒಂದು ಕಾರಿನ ಲೆಂತ್ ಎಷ್ಟು, ಎಷ್ಟು ಕಿಲೋಮೀಟರ್ ಹೋಗುತ್ತೆ. ಬೆಂಗಳೂರಿನಲ್ಲಿ ಬಂಪರ್ ಟು ಬಂಪರೇ ವೆಹಿಕಲ್ ಹೋಗೋದು, ಅದೇ ಲೆಕ್ಕಕ್ಕೆ ಹೋದ್ರೂ ಕೂಡ ಅದ್ರ 50% ಲೆಕ್ಕಕ್ಕೆ ಹೋದ್ರೂ ಎಷ್ಟು ವೆಹಿಕಲ್ಗಳು ಪಾಸ್ ಆಗುತ್ತೆ, ಆ ಕಡೆಯಿಂದ ಈ ಕಡೆಗೆ ಎಷ್ಟು ಹೋಗುತ್ತೆ, ಈ ಕಡೆಯಿಂದ ಆ ಕಡೆಗೆ ಎಷ್ಟು ಹೋಗುತ್ತೆ, ಇದನ್ನೆಲ್ಲ ಲೆಕ್ಕ ಹಾಕ್ಕೊಂಡು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇಷ್ಟು ಬರ್ತದೆ. ಜನಕ್ಕೆ ಟೋಲನ್ನು ಕಮ್ಮಿ ಮಾಡೋದಕ್ಕೆ ಈಗ ನಿತಿನ್ ಗಡ್ಕರಿ ಅವರು ಬಂದಾದ ನಂತರ 3,000 ರೂಪಾಯಿದು ಒಂದು ಫಾಸ್ಟ್ಯಾಗ್ ಇದು ಮಾಡಿದರು, 15 ರೂಪಾಯಿ ಒಂದು ಎಂಟ್ರಿ ಸಿಗುತ್ತೆ ನಿಮಗೆ. ಹಾಗಾಗಿ ಅದು ಕಮ್ಮಿ ಆಯಿತು. ಬೆಂಗಳೂರು ಮೈಸೂರು ಹೈವೇದನ್ನು ಬೈತಾ ಇದ್ರು. ಇವತ್ತೆಲ್ಲರೂ ಖುಷಿ ಖುಷಿಯಾಗಿ 15 ರೂಪಾಯಿಗೆ 30 ರೂಪಾಯಿಗೆ ಬೆಂಗಳೂರು ಮೈಸೂರಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಹೋಗ್ತಿದ್ದಾರೆ. ನ್ಯಾಷನಲ್ ಹೈವೇಗೆ ಆ ಪಾಲಿಸಿ ಬಂದಿದೆ. ಇಲ್ಲ ನಿತಿನ್ ಗಡ್ಕರಿ ಅವ್ರ ಹತ್ರನೂ ಹೋಗಿ, ಇಲ್ಲ ನೀವು ಸೆಂಟ್ರಲ್ ಗೌರ್ಮೆಂಟವ್ರು ಹಾಕಿ ನೀವೇನು ಮಾಡಿ ಇದನ್ನು ಅಂತ ಹೇಳಿ ಜೊತೆ ತಗೊಂಡು ಹೋಗಿ ಹೋಗಬೇಕು.
ಬೇಸಿಕಲಿ ಪ್ರಾಜೆಕ್ಟ್ ಕಾನ್ಫಿಡೆನ್ಸಿಗೆ ತಗೊಳ್ಳೋದು.
ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳೋದು ಅದಕ್ಕೆ ಒಂಥರ ಹೆಂಗಾಗಿದೆ, ಹೊಡೆದಾಟ ಆಗಿದೆ. ಆದರೆ ಬೆಂಗಳೂರಿನಲ್ಲಿ ಒಂದು ಹೇಳ್ತೀನಿ, ಈ ಊರಿನಲ್ಲಿ ನನ್ನ ಜನ ನೋಡಿದ್ರೆ ಪಾಪ ಅನಿಸುತ್ತೆ. ಯಾಕಂದರೆ ಟ್ರಾಫಿಕ್ಕಲ್ಲಿ ಎಷ್ಟು ಜನಕ್ಕೆ ಅವನು ಓಡಾಡೋ ನೋಡ್ರೆ ಅವನಿಗೆ ಹೈಪರ್ ಟೆನ್ಷನ್ ಆಗುತ್ತೆ, ಅವನಿಗೆ BP ಬರುತ್ತೆ, ಅವನಿಗೆ ಶುಗರ್ ಬರುತ್ತೆ, ಅವನು ಜನ ಪಾಪ ಅನಿಸುತ್ತೆ. ನಾವೇನೋ ಮಾತಾಡ್ಬೋದು, ಭಾಳ ರಂಗುರಂಗಾಗಿ ನಾವು ಮಾತಾಡ್ಬೋದು, ಆದರೆ ಜನರನ್ನ ಟ್ರಾಫಿಕ್ನ is out ಮಾಡಬೇಕು. ಆಮೇಲೆ DK Shivakumar ಅವರಿಗೆ ನಾನು ಕ್ವಶನ್ ಕೇಳ್ಬೋದಿತ್ತು, ಏನಂತಂದರೆ ಬೆಂಗಳೂರನ್ನ ಯಾಕೆ ಹಾರಿಜಾಂಟಲಾಗಿ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾಯಿದ್ದೀರಿ ನೀವು? ಲೋಕಲ್ ಪ್ಲಾನಿಂಗ್ ಏರಿಯಾ ರಿಸ್ಟ್ರಿಕ್ಷನ್ ಮಾಡಿ ನೀವು. ಇಷ್ಟೇ. ಬೆಂಗಳೂರು ಹೋಗ್ಬಿಟ್ಟು ರಾಮನಗರ ತಿನ್ನೋದು ಬೇಡ, ಬೆಂಗಳೂರು ಹೋಗಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ತಿನ್ನೋದು ಬೇಡ, ಇದನ್ನು ಎಂಡ್ ಮಾಡಿ ಇಲ್ಲಿಗೆ. ನೀವು ಇದರ ಆಚೆಗೆ ಟಿಯರ್ 2 ಟಿಯರ್ 3 ಸಿಟೀಸನ್ನು SM Krishna ಅವ್ರ ಥರ ಬೆಳೆಸಿ ನೀವು ಮುಂದಕ್ಕೆ ಹೋಗಬೇಡಿ. ಆ ನಂತರ ನಿಮ್ಮ STRR ಇದೆಯಲ್ಲ, ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಅಂತ ಏನಿದೆಯಲ್ಲ, ಆ ರಿಂಗ್ ರೋಡನ್ನು ನೀವು ನೋಡಿದ್ರೆ 4 ಲೈನ್ ಮಾಡ್ತಿದ್ದಾರೆ. ಇನ್ನು 2 ಪ್ಯಾಕೇಜ್ ಅದು ಆಗಲಿಲ್ಲ, ಲ್ಯಾಂಡ್ ಅಕ್ವಿಷನ್ ಅಲ್ಲಿಗೆ ನಿಂತೋಗ್ಬಿಟ್ಟಿದೆ. 2 ಪ್ಯಾಕೇಜ್, ಒಂದು ಪ್ಯಾಕೇಜನ್ನು ಕಂಪ್ಲೀಟ್ ಆಗಿದೆ, ಇನ್ನೊಂದು ಪ್ಯಾಕೇಜ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರಬೇಕು. ಇನ್ನೆರಡು ಪ್ಯಾಕೇಜು ಕಂಪ್ಲೀಟ್ ಆಗಲಿಲ್ಲ. ನೈಸ್ ರೋಡ್ದು ಹಾಫ್ ರಿಂಗ್ ಇದೆ, ಅದನ್ನು ಫುಲ್ ರಿಂಗ್ ಮಾಡಬೇಕು. ಟ್ರಾಫಿಕ್ is out ಆಗುತ್ತೆ, ಹೊರಗಡೆ ಹೋಗುತ್ತೆ. ಮೈಸೂರನ್ನ ನಾನು ರಿಂಗ್ ರೋಡ್ ಮಾಡಿ ಇವತ್ತು ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಪ್ಲಾನ್ ಮಾಡಿದ್ದು, ಯಾಕಂದರೆ ಟ್ರಾಫಿಕ್ ಒಳಗಡೆ ಬರಬಾರ್ದು. ಬೆಂಗಳೂರು ಮೈನ್ ಟ್ರಾಫಿಕ್ ಜಾಮ್ ಯಾಕಾಗುತ್ತೆ? ಬಳ್ಳಾರಿ ಕಡೆಯಿಂದ ಹೋಗಲಿ, ಚೆನ್ನೈ ಕಡೆಯಿಂದ ಬರಲಿ, ಎಲ್ಲನೂ ಕೂಡ ಹಾರ್ಟ್ ಆಫ್ the ಸಿಟಿಗೆ ಬರಬೇಕು. ಅವ್ನು ಯಾಕೆ ಬೇಕು? ಏರ್ಪೋರ್ಟಲ್ಲಿ ಇಳಿದವನು ಆ ಕಡೆಯಿಂದಾಗಿ ಡಾಬಾಸ್ಪೇಟೆಗಾಗಿ ಅವ್ನು ಮೈಸೂರಿಗೆ ಹೋಗೋನಿದ್ರೆ ರಾಮನಗರದ ಹತ್ರ ಬಂದು ಜಾಯ್ನ್ ಆಗಿ ಆಚೆ ಹೋಗ್ತಾನೆ, ಆ ಕಡೆ ಕನಕಪುರಕ್ಕೆ ಹೋಗೋನು ಈ ಕಡೆಯಿಂದ ಹೋಗ್ತಾನೆ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಗ್ತಾನೆ. STR ಅನ್ನು ಕಂಪ್ಲೀಟ್ ಮಾಡಿ 90 ಮೀಟರ್ಸ್ ರೋಡ್ ಮಾಡಿ, ಅದರ ಮೀಡಿಯನ್ ಏನಿದೆಲ್ಲ 15 ಮೀಟರ್ಸ್ ಮೀಡಿಯನ್ ಮಾಡಿ, ಆ ಮೀಡಿಯನ್ ಒಳಗಡೆ ಮುಂದೆ ಮೆಟ್ರೋ ಮೋನೋ ಹೋಗಬೇಕು. ನ್ಯೂಯಾರ್ಕ್ ಬಗ್ಗೆ, ಲಂಡನ್ ಬಗ್ಗೆ, ಇನ್ನೊಂದ್ರ ಬಗ್ಗೆ ನಾವೆಲ್ಲ ಕಥೆ ಹೇಳ್ತೀವಲ್ಲ, ಯಾವಾಗ ಲಂಡನ್ನಲ್ಲಿ 1880s tube ಬಂದಿರೋದು, ಅಂಡರ್ಗ್ರೌಂಡ್ ಟ್ರೈನ್ ಅವತ್ತು ಬಂದಿದೆ ಅದು. ನ್ಯೂಯಾರ್ಕಲ್ಲಿ 200 ವರ್ಷದ ಹಿಂದೆ ಪ್ಲಾನ್ ಮಾಡಿದ್ದಾರೆ. ನೀವು ಬೆಂಗಳೂರಿನಲ್ಲಿ ಬರೀ ರಿಯಲ್ ಎಸ್ಟೇಟ್ ರಾಜಕಾರಣಿಗಳು ಬೆಂಗಳೂರಿನ ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಅದಕ್ಕೆಲ್ಲ BDAದವ್ರು ಪರ್ಮಿಷನ್ ಕೊಟ್ಬಿಟ್ಟು ರೋಡೆಲ್ಲ ಈಗ ಕಿಷ್ಕಿಂದೆ ಥರ ಇಷ್ಟು ಚೋಟಾ ರೋಡ್ ಮಾಡ್ಕೊಂಬಿಟ್ಟು ಇವತ್ತು ನಾವು ಆ ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳದನ್ನು ನಾವು ಕನಸನ್ನು ಹೇಳೋಕ್ಕಾಗಲ್ಲ. ಬೆಂಗಳೂರಿಗೆ ಬೆಂಗಳೂರದೇ ಬೇರೆನೇ ಅಪ್ರೋಚ್ ಇಟ್ಕೊಂಡು ನಾವು ಅದನ್ನು ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.